Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳುತ್ತೇನೆ. ಇವತ್ತು ಕರ್ತ ನಿಮ್ಮನ್ನ ಆಶೀರ್ವದಿಸಲಿ, ನಡೆಸುವ ಕರ್ತನು ನಿಮ್ಮ ಜೊತೆ ಇದ್ದು ಕೈ ಹಿಡಿದು ನಡೆಸಲಿ. ಒಂದು ಸಾರಿ ಪಾಲಂಗಿಚವರ ಪುಸ್ತಕವನ್ನು ನಾನು ಓದ್ತಾ ಇದ್ದೆ. ಆ ಪುಸ್ತಕದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿತ್ತು, ಅವರು ಒಂದು ಕುರ್ಚಿಗೋಸ್ಕರವಾಗಿ, ಟೇಬಲ್ಗೋಸ್ಕರವಾಗಿ, ಒಂದು ಸೈಕಲ್ಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ರಂತೆ. ಆ ಪ್ರಾರ್ಥನೆ ಮಾಡುತ್ತಾ ಇರುವಂತಹ ಸಂದರ್ಭದಲ್ಲಿ ದಿನೇ ದಿನೇ ದಾಟಿ ಹೋಯಿತು, ಅದ್ಭುತ ನಡೀಲಿಲ್ಲ, ಅದು ಸಿಗಲಿಲ್ಲ. ಒಂದು ಸಾರಿ ದೇವರ ಬಳಿಯಲ್ಲಿ ದುಃಖದಿಂದ ಕೇಳಿಕೊಳ್ಳುವಾಗ ಕರ್ತನ ಹೇಳಿದ್ರಂತೆ, ಅದನ್ನ ನೀನು ಹೊಂದಿದ್ದಿ ಎಂಬುದಾಗಿ ನಂಬು, ಅದನ್ನ ನಿರೀಕ್ಷಿಸು ಎಂಬುದಾಗಿ. ಕರ್ತನು ಆ ಮಾತನ್ನ ಹೇಳಿದ ಪ್ರಕಾರವಾಗಿಯೇ ಆ ಮಾತು ಅವರ ಕಿವಿಗೆ ಬೀಳ್ತಾ ಇದ್ದ ಹಾಗಲೇ ಅವರ ಕಣ್ಣುಗಳ ದೃಷ್ಟಿ ಬದಲಾಯಿತು, ಅವರ ನೋಟ ಬದಲಾಯಿತು. ನನ್ನ ನನ್ನಲ್ಲಿ ಒಂದು ಚೇರ್ ಇದೆ, ಒಂದು ಟೇಬಲ್ ಇದೆ, ಒಂದು ಉತ್ತಮವಾದ ಸೈಕಲ್ ಅನ್ನ ದೇವರು ಕೊಟ್ಟಿದ್ದಾರೆ, ಈ ರೀತಿಯಾಗಿ ಹೇಳಿಕೊಳ್ಳಿಕ್ಕೆ ಪ್ರಾರಂಭಿಸಿದ್ರು. ಅದು ಗೇಲಿಯಾಗಿ ಕಾಣಲ್ಪಟ್ಟರು ಕೂಡ ಇತರರ ಬಳಿಯಲ್ಲಿ ಕರ್ತನು ಇದನ್ನ ಕೊಟ್ಟಿದ್ದಾರೆ ಎಂಬುದಾಗಿ ಕಾಣದೆ ಇರುವುದನ್ನ ಇದೆ ಎಂಬುದಾಗಿ ಹೇಳಿದಾಗಲೂ ಕೂಡ ಕೆಲವರು ಗೇಲಿ ಮಾಡಲಿಕ್ಕೆ ಪ್ರಾರಂಭಿಸಿದ್ರು. ಯೌವನಸ್ಥರು ಅವ್ರನ್ನ ಗೇಲಿ ಮಾಡಿದ್ರಂತೆ. ಆದ್ರೂ ಕೂಡ ಅವರು ನಂಬಿದ ಪ್ರಕಾರವಾಗಿ ಕೆಲವೇ ದಿನಗಳಲ್ಲಿ ಅವರು ಪ್ರಾರ್ಥನೆ ಮಾಡಿದ ಹಾಗೆ ಬ್ಲೂ ಕಲರ್ ವೀಲ್ ಚೇರ್, ಸಾಗವಾನಿ ಮರದಿಂದ ಮಾಡಿರುವಂತಹ, ಕಪ್ಪು ಮರದಿಂದ ಮಾಡಿರುವಂತಹ ಟೇಬಲ್, ಜಪಾನ್ ಮಾಡೆಲ್ ಸೈಕಲ್, ಇದೆಲ್ಲವೂ ಕೂಡ ಕೇಳಿದ ಹಾಗೆ ಅದ್ಭುತವಾಗಿ ಹೊಂದಿಕೊಂಡ್ರಂತೆ. ಅದರಿಂದ ನಾನು ಹೇಳ್ತೇನೆ, ಕರ್ತನ ಪ್ರಸನ್ನತೆಯಲ್ಲಿ ಆ ಪುಸ್ತಕವನ್ನು ಓದುವಾಗ ನನ್ನಲ್ಲಿ ಒಂದು ನಂಬಿಕೆ ಹೆಚ್ಚಾಯಿತು. ಇವತ್ತು ಅದನ್ನೇ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇಬ್ರಿಯ ಪತ್ರಿಕೆ ಅಪೊಸ್ತಲನಾದ ಪೌಲನು ಹೇಳುವ ಪ್ರಕಾರವಾಗಿ ಇಬ್ರಿಯ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಮೊದಲನೇ ವಾಕ್ಯ, ನಂಬಿಕೆಯು ನಾವು ನಿರೀಕ್ಷಿಸುವವುಗಳನ್ನ ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸೆದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನ ನಿಜವೆಂದು ತಿಳುಕೊಳ್ಳುವುದು ಆಗಿದೆ. ನೋಡಿ, ನಂಬಿಕೆ ನಾವು ಯಾವ ರೀತಿಯಾಗಿ ನಂಬಬೇಕಂತೆ, ಏನ್ ನಮಗೆ ಬೇಕಾಗಿದೆಯೋ ಅದು ನಮ್ಮ ಕಣ್ಣಿಗೆ ಇಲ್ಲ, ಕಾಣ್ತಾ ಇಲ್ಲ ಅಂತ ಹೇಳಿದ್ರು ಕೂಡ ಇದೆ ಎಂಬುದಾಗಿ ನಾವು ನಂಬುವಾಗ ಆ ನಂಬಿಕೆಯ ಆಧಾರಕ್ಕೆ ತಕ್ಕಂತೆ ಕರ್ತನ ಅದ್ಭುತವನ್ನ ಮಾಡಿ ನಮಗೆ ಎಲ್ಲವನ್ನ ಕೊಟ್ಟು ಆಶೀರ್ವದಿಸುವ ದೇವರಾಗಿದ್ದಾರೆ. ಇವತ್ತು ನಾನು ಅದನ್ನೇ ನಿಮಗೆ ಹೇಳ್ತೇನೆ, ಪಾಲಾಂಗಿಚೋಗೆ ದೇವರಾಗಿರುವಂತವರು ಅವರ ಪ್ರಾರ್ಥನೆಗೆ ಕಿವಿಗೊಟ್ಟು ಅವರು ನಂಬಿದಂತ ನಂಬಿಕೆಗೆ ಅದು ಗೇಲಿಯಾಗಿ ಕಾಣಲ್ಪಟ್ಟು ಹಲವರಿಂದ ಗೇಲಿಯಾಗಿ ಅದನ್ನ ಹೀಯಾಳಿಸುವ ರೀತಿಯಲ್ಲಿ ನಡ್ಕೊಂಡ್ರು ಕೂಡ ಕೆಲವೇ ದಿನಗಳಲ್ಲಿ ಅವರು ಬೇಡಿಕೊಂಡು ಹೊಂದಿಕೊಂಡದ ಪ್ರಕಾರವಾಗಿ ನಾನು ನಿಮಗೆ ಹೇಳುತ್ತೇನೆ, ನಿಮಗೊಂದು ವೇಳೆ ಕಣ್ಣಿಗೆ ಕಾಣದವುಗಳು ನಿಜ ಎಂಬುದಾಗಿ ನಂಬಿ ಇದು ಇದೆ, ಇದು ನಡೆಯುತ್ತೆ, ಇದು ಆಗುತ್ತೆ, ಇದು ಈಗಲೇ ಕರ್ತನು ಮಾಡ್ತಾರೆ ಎಂಬುದಾಗಿ ನೀವು ನಂಬಿಕೆಯಿಂದ ಕೇಳುವಾಗ, ನಂಬಿಕೆ ನೀತಿಯಾಗಿ ಲೆಕ್ಕಕ್ಕೆ ಬರುವಾಗ ಕರ್ತನ ಅದಕ್ಕೆ ತಕ್ಕಂತೆ ಅದ್ಭುತವನ್ನು ಮಾಡ್ತಾರೆ. ಕರ್ತನ ನಿಮ್ಮನ್ನು ಆಶೀರ್ವದಿಸ್ತಾರೆ. ಇವತ್ತು ಕರ್ತನ ಬಳಿಯಲ್ಲಿ ಹೇಳ್ರಿ, ಯಾವುದು ಬೇಕಾಗಿದೆಯೋ, ಯಾವುದರ ವಿಷಯದಲ್ಲಿ ನೀವು ಕೊರಗುತ್ತಾ ಇದ್ದೀರೋ ಕರ್ತನ ಮುಂದೆ ಹೇಳ್ರಿ, ಅದನ್ನ ನಾನು ಹೊಂದಿಕೊಂಡಿದ್ದೇನೆ, ಅದನ್ನ ಕರ್ತ ನನಗೆ ಕೊಟ್ಟಿದ್ದಾರೆ, ನಾನು ಅದನ್ನ ಪಡ್ಕೊಂಡಿದ್ದೇನೆ, ಅತಿ ಬೇಗನೆ ಅದನ್ನ ನನ್ನ ಕಣ್ಣುಗಳಿಂದ ಶಾರೀರಿಕವಾಗಿ ನೋಡೇ ನೋಡ್ತೇನೆ. ಇವತ್ತು ಆತ್ಮಿಕವಾಗಿ ನೋಡ್ತಾ ಇದ್ದೇನೆ, ನನ್ನ ಕಣ್ಣುಗಳಿಂದ, ಶಾರೀರಿಕ ಕಣ್ಣುಗಳಿಂದ ಅದನ್ನ ಅತಿ ಬೇಗನೆ ನೋಡ್ತೇನೆ ಎಂಬುದಾಗಿ ನಂಬ್ರಿ. ಕರ್ತನ ಅದನ್ನು ಒದಗಿಸಿಕೊಡ್ತಾರೆ. God bless you. ಕರ್ತ ನಿಮ್ಮನ್ನು ನಡೆಸಲಿ. ಆಮೆನ್.